ಗೊತ್ತಾಗದೇ ಇದ್ದವರು ವಿಡಿಯೋ ಮೇಲೆ ಮತ್ತೊಮ್ಮೆ ಟಚ್ ಮಾಡಿ ಆ ಮೂಲಕ ಸೆಟ್ಟಿಂಗಲ್ಲಿ ಆಡಿಯೋ ಟ್ರ್ಯಾಕ್ ಬದಲು ಮಾಡಿಕೊಂಡ್ರೆ ಇಂಗ್ಲೀಷಿನಲ್ಲಿ ಬರ್ತಾ ಇದ್ದರೆ, ಯೂಟ್ಯೂಬಿಂದ ಡಬ್ ಆಗಿದ್ದರೆ ಕನ್ನಡದಲ್ಲಿ ಮತ್ತೆ ಪ್ಲೇ ಆಗುತ್ತೆ.
ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ.
ಕಾರ್ತಿಕ ಮಾಸ 22/10/25ರಿಂದ 20/11/25ರವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಈ ಕಾರ್ತಿಕ ಮಾಸದ ಶುಭಾಶಯಗಳು ತಮಗೆ. ಜ್ಯೋತಿಯನ್ನು ಬೆಳಗಿಸುವ ವಿಶೇಷವಾದಂತಹ ಮಾಸ ಕಾರ್ತಿಕ ಮಾಸ. ಜ್ಯೋತಿ ಮತ್ತು ಪರಮಾತ್ಮ ಮತ್ತು ನಮ್ಮ ಜ್ಞಾನ ಎಲ್ಲವೂ ಕೂಡ ಒಂದೇ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪೂರ್ಣದಿಂದ ಪೂರ್ಣವನ್ನು ತೆಗೆದರೂ ಪೂರ್ಣ ಹಾಗೆಯೇ ಉಳಿಯುವಂಥದ್ದು ಪರಮಾತ್ಮ. ಅನೇಕ ಕೋಟಿ ಜೀವ ಜಂತುಗಳಲ್ಲಿ ಪ್ರವೇಶ ಮಾಡಿದರೂ ಮೂಲ ಪರಮಾತ್ಮ ಹಾಗೆ ಇರ್ತಾನೆ. ಹಾಗೆಯೇ ಅನೇಕ ಜ್ಯೋತಿಗಳನ್ನು ಒಂದೇ ಜ್ಯೋತಿಯಿಂದ ಬೆಳಗಿದಾಗ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಲಕ್ಷ ಜ್ಯೋತಿಗಳನ್ನು ಬೆಳಗಿಸಿದರೂ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಹಾಗೆಯೇ ನಮ್ಮ ಜ್ಞಾನವೂ ಕೂಡ ಅನೇಕರಿಗೆ ಹಂಚಿದಾಗ ಆ ಜ್ಯೋತಿ ಮೂಲ ಜ್ಞಾನ ಜ್ಯೋತಿ ಹಾಗೆ ಇರ್ತದೆ. ಹಾಗಾಗಿ ಪಾಪೋಪಿರಿಯತೆ ಏನ ತಮಸ್ಸೂರ್ಯೋದಯ ಯಥಾ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ. ಈ ಶ್ಲೋಕವನ್ನು ಕಾರ್ತಿಕ ಮಾಸದಲ್ಲಿ ಹೇಳ್ತಾ ಆ ಎಲ್ಲ ಪಾಪಗಳು ಕೂಡ ಸೂರ್ಯನ ಉದಯದಿಂದ, ಸೂರ್ಯನ ಬೆಳಕಿನಿಂದ ಕತ್ತಲೆ ಹೇಗೆ ನಿವಾರಣೆ ಆಗುತ್ತೋ ಹಾಗೆ ನಮ್ಮ ಅಜ್ಞಾನವೆಲ್ಲ ಕೂಡ ದೀಪ ಬೆಳಗುವುದರಿಂದ ಸಂಪೂರ್ಣವಾಗಿ ದೂರವಾಗಿ ನಮಗೆ ಎಲ್ಲ ರೀತಿಯಾದಂತಹ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ, ಆತ್ಮಜ್ಯೋತಿಯನ್ನು ಪ್ರಕಾಶ ಮಾಡಿಕೊಳ್ಳಿಕ್ಕಾಗಿ ಈ ನಿತ್ಯವೂ ಆ ದೀಪಜ್ಯೋತಿಯನ್ನು ನಮಿಸೋಣ. ಹಾಗಾಗಿ ದೀಪಾವಳಿ, ವೈಕುಂಠ ಚತುರ್ದಶಿ, ಧನ್ವಂತರಿ ಜಯಂತಿಯಂತಹ ಮಹಾಪರ್ವಗಳ ಶುಭಾಶಯಗಳು ಕೂಡ ತಮಗೆ. ಈ ಕಾರ್ತಿಕ ಮಾಸ ತಮಗೆ ಎಲ್ಲ ರೀತಿಯಾದ ಜ್ಞಾನ ಜ್ಯೋತಿಯನ್ನು ಬೆಳಗಿಸುವ ಮೂಲಕವಾಗಿ ಸಮಸ್ತ ವಿಧವಾಗಿ ಬಾಳಿನಲ್ಲಿ ಹೊಸ ಬೆಳಕು ಮೂಡುವಂತೆ ಮಾಡಲಿ ಎಂಬುವ ಆಶಯದೊಂದಿಗೆ
ಈ ಕಾರ್ತಿಕ ಮಾಸದಲ್ಲಿ ಗೋಚಾರವನ್ನು ನೋಡೋಣ. 24/10/25 ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಆ ವೃಶ್ಚಿಕ ರಾಶಿಗೆ ಬುಧ ಪ್ರವೇಶ ಮಾಡುತ್ತಿದ್ದಾನೆ. ತೃತೀಯ ಶುಕ್ರವಾರದಂದು ಬುಧನ ಪ್ರವೇಶ. ಹಾಗೆ 27/10/25ರಂದು ಚತುರ್ಥಿಯ ದಿವಸ ಸೋಮವಾರದಂದು ಕುಜನು ವೃಶ್ಚಿಕ ರಾಶಿಗೆ ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ. ದ್ವಾದಶಿ ಭಾನುವಾರದಂದು ಅಂದರೆ 2/11/25ರಂದು ಕನ್ಯಾ ರಾಶಿಯಿಂದ ತುಲಾರಾಶಿಯನ್ನು ಶುಕ್ರನು ಪ್ರವೇಶ ಮಾಡುತ್ತಿದ್ದಾನೆ. ಹಾಗೆಯೇ ಭಾನುವಾರ ದ್ವಾದಶಿಯ ದಿನ ಸೂರ್ಯನು ವೃಶ್ಚಿಕ ರಾಶಿಯನ್ನು ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ 16/11/25 ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೆಯೇ 5/11/25 ಬುಧವಾರ ಕಾರ್ತಿಕ ಪೌರ್ಣಿಮೆ.
ಮೇಷರಾಶಿಯಲ್ಲಿ. 20/11/25 ಗುರುವಾರ ಅಮಾವಾಸ್ಯೆ ತುಲಾರಾಶಿಯಲ್ಲಿ. ಮುಂದೆ ನೋಡುವ ಮುನ್ನ ನಿಮಗೊಂದು ಸದವಕಾಶ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹೇಗೆಂದರೆ ಶ್ರೀ ಸರಸ್ವತಿ ಧ್ಯಾನಂ ಅಂಡರಲ್ಲಿ ಹ್ಯಾಶ್ಟ್ಯಾಗ್ ಪೀಪಲನ್ನು ನಾವು ಪ್ರಾರಂಭಿಸಿದ್ದು, ವಾಟ್ಸಪ್ ಮತ್ತು ಅರಟ್ಟೈಯಲ್ಲಿ ಕ್ವಶನ್ ಪರ್ಸನ್ ಎಂಬುದಾಗಿ ನಿಮ್ಮ ನಂಬರ್ ಅಪ್ಲೋಡ್ ಆಗ್ತಾ ಹೋಗುತ್ತೆ, 1 2 3 ಎಂಬುದಾಗಿ. ನಿಮ್ಮ ಪ್ರಶ್ನೆಯನ್ನು ಸರಸ್ವತಿ ಧ್ಯಾನಕ್ಕೆ ಸಂಬಂಧಿಸಿದ ಯಾವುದೇ ಸಂದೇಹವನ್ನು ಪ್ರಶ್ನೆ ಮೂಲಕವಾಗಿ ನಿಮ್ಮ ಊರು, ನಿಮ್ಮ ಪ್ರೊಫೆಷ್ನಲ್ ಮತ್ತು ನಿಮ್ಮ ಹೆಸರನ್ನು ನೀವು ಹೇಳುವ ಮೂಲಕ ಒಂದು ವಿಡಿಯೋ ಕ್ಲಿಪ್ಪನ್ನು ನಮಗೆ ಕಳಿಸಿದರೆ ಆ ವಿಡಿಯೋ ಕ್ಲಿಪ್ ಜೊತೆಗೆ ನಿಖರವಾದ ಉತ್ತರದ ಒಂದು ವಿಡಿಯೋವನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ ಹ್ಯಾಶ್ಟ್ಯಾಗ್ ಪೀಪಲ್ ಅಂಡರಲ್ಲಿ. ಹಾಗಾಗಿ ತ್ವರೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಿ ಸದವಕಾಶ ಬಳಸಿಕೊಳ್ಳಿ. ಕಾರ್ತಿಕ ಮಾಸವು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಹೇಗೆ ಮೂಡಿಸುತ್ತಿದೆ ನೋಡೋಣ ಬನ್ನಿ. ಮಿಥುನ ರಾಶಿಯ ಅಧಿಪತಿಯಾದ ಬುಧನು ಜ್ಞಾನಕ್ಷೇತ್ರದಿಂದ ಅಥವಾ ವಿದ್ಯಾಕ್ಷೇತ್ರದಿಂದ ರೋಗಸ್ಥಾನ ಅಥವಾ ಶತ್ರುಸ್ಥಾನವನ್ನು ಪ್ರವೇಶ ಮಾಡ್ತಾ ಇರುವುದರಿಂದಾಗಿ ಆರೋಗ್ಯದ ಬಗ್ಗೆ ಅತಿ ಹೆಚ್ಚಿನ ಗಮನ ಇಡುವಂತಹ ಅನಿವಾರ್ಯತೆಯು ಕೂಡ ಬಂದರೂ ಕೂಡ ಆರೋಗ್ಯಕಾರಕ ರವಿಯ ಜೊತೆಗೇ ಅಲ್ಲಿ ಪ್ರವೇಶ ಮಾಡುವುದರಿಂದ ಅನೇಕ ವಿಧವಾದ ರೋಗ ಮುಕ್ತತೆಯು, ಅಂದರೆ ರೋಗದಿಂದ ಮುಕ್ತಿಯನ್ನು ಪಡೆದು ಉತ್ತಮ ಆರೋಗ್ಯವನ್ನು ಪಡೆಯುವ ಯೋಗವು, ಗುರುವಿನ ದೃಷ್ಟಿಯಿಂದ ಆರೋಗ್ಯವನ್ನು ಇನ್ನು ಸುಧಾರಿಸಿಕೊಳ್ಳುವ ಯೋಗವು ಅಥವಾ ಅತಿಯಾದ ಅನಾರೋಗ್ಯ ಉಂಟಾದವರಿಗೆ ಉತ್ತಮ ವೈದ್ಯರ ಸಂಪರ್ಕ ಮತ್ತು ಔಷಧಿಯ ಯೋಗಗಳು ಕಂಡುಬರುತ್ತವೆ. ಆಂಜನೇಯನ ಆರಾಧನೆಯನ್ನು ಮಾಡ್ತಾ ಬಂದರೆ ಅಂಜನಾ ಗರ್ಭಸಂಭೂತಂ ವಂದೇ ಕೇಸರಿ ನಂದನಂ ಧ್ಯಾನಾಸಕ್ತಂ ಮಹಾವೀರಂ ರಾಮಭಕ್ತಂ ನಮಾಮ್ಯಹಂ ಎನ್ನುವ ಶ್ಲೋಕವನ್ನು ಜಪಿಸುತ್ತಾ ಗ್ಯಾಸ್ಟ್ರಿಕ್ ಆಗ್ತಕ್ಕಂತಹ ಆಹಾರವನ್ನು ತ್ಯಜಿಸಿ ಒಳ್ಳೆಯ ಆಹಾರವನ್ನು ತೆಗೆದುಕೊಂಡರೆ ಆರೋಗ್ಯ ಬೇಗ ಸುಧಾರಿಸಬಲ್ಲದು. ಔಷಧೋಪಚಾರಗಳು ಇದ್ದಲ್ಲಿ ಅತ್ಯಂತ ಆಯುರ್ವೇದದ ಔಷಧಗಳು ಅತಿ ಉತ್ತಮವಾದ ಫಲವನ್ನು ನೀಡುವ ಯೋಗಗಳು ಕಂಡುಬರ್ತದೆ. ಇನ್ನು ಸದೃಢವಾದಂತಹ ದೇಹವುಳ್ಳವರಿಗೆ, ಆರೋಗ್ಯದ ಚಿಂತೆ ಇಲ್ಲದಿದ್ದವರಿಗೆ, ತೊಂದರೆ ಆಗದಿದ್ದವರಿಗೆ ಏನೂ ಸಮಸ್ಯೆ ಆಗುವ ಲಕ್ಷಣವಿಲ್ಲ. ಯಾಕೆಂದರೆ ಗುರುವಿನ ದೃಷ್ಟಿಯೂ ಕೂಡ ಅದೇ ಬುಧನ ಮೇಲೆ, ಆ ರೋಗಸ್ಥಾನದ ಮೇಲೆ ಉಚ್ಚ ಸ್ಥಾನದಲ್ಲಿರುವ ಗುರುವಿನ ಒಂದು ಪ್ರಖರವಾದ ದೃಷ್ಟಿ ಕಂಡು ಬರ್ತಾ ಇದೆ. ಹಾಗೂ ಇಲ್ಲಿ ಇನ್ನೊಂದು ಅಂಶ ಅತಿ ಮುಖ್ಯವಾಗಿ ಗಮನ ಕೊಡಬೇಕಾಗಿರುವಂಥದ್ದು, ಈ ಒಂದು ಕಾರ್ತಿಕ ಮಾಸ ನಿಮ್ಮ ಜೀವನದಲ್ಲಿ ಅದು ಎಷ್ಟು ದೊಡ್ಡ ಬೆಳಕನ್ನು ಚೆಲ್ಲಬಲ್ಲದು ಎಂದರೆ, ಸಹೋದರರ ಕ್ಷೇತ್ರದಲ್ಲಿ ನಿಮ್ಮಲ್ಲಿ ಮನಸ್ತಾಪಗಳಿಲ್ಲದ ಸಹೋದರರಿದ್ದರೆ ಅವರಿಗೆ ಅತಿ ದೊಡ್ಡ ಲಾಭವಾಗುವುದು. ಏಕಾದಶದ ಅಧಿಪತಿ ಕುಜ ಸಹೋದರ ಕಾರಕನು ಲಾಭದಾಯಕನಾಗಿಯೂ, ಸಹೋದರ ಸ್ಥಾನದ ಅಧಿಪತಿ ರವಿಯೂ ಕೂಡ ಈ ಒಂದು ಕುಜನ ಜೊತೆಗೆ ಬೆರೆತು ಕುಜನ ಸ್ವಸ್ಥಾನದಲ್ಲಿ ಇರುವುದರಿಂದಾಗಿ, ಗುರುವಿನ ದೃಷ್ಟಿ ಇರುವುದರಿಂದಾಗಿ ಒಂದು ಅಣ್ಣ ತಮ್ಮಂದಿರಲ್ಲಿ ಸಾಮರಸ್ಯತೆ ಇದ್ದಂತಹ, ಅಕ್ಕ ತಂಗಿಯರಲ್ಲಿ ಸಾಮರಸ್ಯತೆ ಇದ್ದಂಥವರಲ್ಲಿ ಅತಿ ದೊಡ್ಡ ಲಾಭ ಉಂಟಾಗುವಂತಹ ಕಾರ್ತಿಕ ಮಾಸದಿಂದ ಅತಿ ದೊಡ್ಡ ಲಾಭ ಉಂಟಾಗುವಂತಹ ಮಹಾಯೋಗ ಇದೆ.
ಎಲ್ಲಿ ಮನಸ್ತಾಪಗಳಿದೆಯೋ ಇದು ಸಂಪೂರ್ಣವಾಗಿ ವಿರುದ್ಧ ದಿಕ್ಕಿನಲ್ಲಿ ಕೆಲಸ ಮಾಡುವ ಲಕ್ಷಣವಿದ್ದು ಅಲ್ಲಿ ಮನಸ್ತಾಪಗಳಿಂದ ಅತಿ ದೊಡ್ಡ ಅವಾಂತರಗಳು ಸೃಷ್ಟಿಯಾಗಬಲ್ಲವು. ತಂದೆಯ ಕಡೆಯ ಜಮೀನಿನ ವ್ಯಾಜ್ಯ ಅಥವಾ ಆಸ್ತಿಯಲ್ಲಿ ಕೊಡುವಂತಹ ವಿಚಾರದಲ್ಲಿ ಮತ್ತು ಬಂಗಾರ ಕೊಡುಕೊಳ್ಳುವಿಕೆಯಲ್ಲಿ ಸಹೋದರ ಸ್ಥಾನದಲ್ಲಿ ಶತ್ರುತ್ವವು ತಾನಾಗಿಯೇ ಹುಟ್ಟಿಕೊಳ್ಳುವ ಸಾಧ್ಯತೆಗಳು ಕೂಡ ಇರ್ತವೆ. ಯಾರು ಇಲ್ಲಿ ಧನಾತ್ಮಕ ಚಿಂತನೆಯನ್ನು ಮಾಡುವಂತಹ ಸಹೋದರರಿದ್ದಾರೋ, ರಾಹು ಪ್ರಭಾವ ಇಲ್ಲದ ಗುರು ಪ್ರಭಾವವುಳ್ಳ ರವಿ ಕುಜ ಬುಧ ಪ್ರಭಾವವುಳ್ಳ ಜಾತಕರಿರುತ್ತಾರೋ ಅಥವಾ ತಂದೆಯ ಅಂಶವನ್ನು ಉಳ್ಳಂತಹ ಸಹೋದರರಿರುತ್ತಾರೋ ಅವರಿಂದ ಅತಿ ಉತ್ತಮವಾದ ಲಾಭ ಉಂಟಾಗಬಲ್ಲದು. ಆದರೆ ಎಲ್ಲಿ ರಾಹು ಪ್ರಭಾವ ಕುಜ ಪ್ರಭಾವದಿಂದ ಶನಿ ಪ್ರಭಾವಾದಿಗಳಿಂದ ಪೀಡಿತರಾದಂಥವರು ಯಾರಿರ್ತಾರೋ ಸಹೋದರರು, ಅವರಿಂದ ಅತಿಯಾದ ತೊಂದರೆ ಕೂಡ ಆಗಬಲ್ಲದು. ಆದ್ದರಿಂದ ನಿಮ್ಮ ಸಹೋದರ ಸ್ಥಾನದಲ್ಲಿ ಉತ್ತಮ ಸಂಬಂಧವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎನ್ನುವ ಚಿಂತನೆಯಲ್ಲಿ ಸರಿಯಾದ ಬುದ್ಧಿಯನ್ನು ಉಪಯೋಗಿಸಿದಾಗ, ನೀವು ಶತ್ರುತ್ವ ಭಾವನೆಯನ್ನು ಬಿಟ್ಟಾಗ ಅಲ್ಲಿ ಸರಿಯಾದಂತಹ ಉತ್ತಮ ಫಲಗಳು ಲಭ್ಯವಾಗುವ ಲಕ್ಷಣಗಳಿವೆ. ಎಲ್ಲಿ ಶತ್ರುತ್ವವು ಉತ್ಪಾದನೆಯಾಗುತ್ತದೆಯೋ ಈ ಒಂದು ಮಿಥುನ ರಾಶಿಯವರಿಗೆ ಈ ಕಾರ್ತಿಕ ಮಾಸದಲ್ಲಿ, ಅಥವಾ ಮೊದಲಿನಿಂದಲೂ ಕೂಡ ಶತ್ರುತ್ವ ಭಾವದಿಂದ ಬೆಳೆಯುತ್ತಿರುವ ಸಹೋದರರಿದ್ದರೆ ಈಶ್ವರ ಆರಾಧನೆ ಮತ್ತು ದುರ್ಗಿಯ ಆರಾಧನೆ ಮತ್ತು ಆಂಜನೇಯನ ಆರಾಧನೆಯ ಅಗತ್ಯ. ಮತ್ತು ಆ ಶತ್ರುತ್ವ ಭಾವವನ್ನು ನಿಮ್ಮ ಮನಸ್ಸಿನಲ್ಲಿ ಬಿಟ್ಟು ಮುಂದುವರಿದಾಗ ಇದು ಉತ್ತಮ ಫಲವನ್ನು ಕೊಡುವ ಯೋಗವನ್ನು ಕೊಡ್ತಾ ಇದೆ. ಸಹೋದರರಿಂದಲೇ ಅತಿ ಉತ್ತಮವಾದ ಯೋಗಗಳು ಕಂಡು ಬರ್ತಾ ಇರುವುದರಿಂದ ಕುಟುಂಬ ಸ್ಥಾನದ ಒಂದು ಸಂಪೂರ್ಣವಾದ ಸಹಕಾರ ಮತ್ತು ಮಿತ್ರ ಸ್ಥಾನದಿಂದ ಸಂಪೂರ್ಣ ಸಹಕಾರ, ಉತ್ತಮ ಫಲ ಮತ್ತು ಪತಿ ಅಥವಾ ಪತ್ನಿಯಿಂದ ಮತ್ತು ಉದ್ಯೋಗ ಸ್ಥಾನದ ಇಂದ ಅತಿ ದೊಡ್ಡ ಸಹಕಾರ ಸಿಗುವಂಥದ್ದು ಈ ಕಾರ್ತಿಕ ಮಾಸದ ಮಹಿಮೆ ತಮಗೆ. ಹಾಗಾಗಿ ಉದ್ಯೋಗ ಸ್ಥಾನದಿರ್ಬೋದು, ಪತ್ನಿ ಅಥವಾ ಪತಿಯ ಜಾತಕಗಳಿರ್ಬೋದು, ಇದು ಅತ್ಯುತ್ತಮವಾದ ಲಾಭದಾಯಕವಾಗಿ ಪರಿಣಮಿಸುವ ಯೋಗವನ್ನು ತಂದುಕೊಡುತ್ತದೆ. ಸಕಲ ವಿಧವಾದ ಸಹಕಾರ ಪತ್ನಿ ಮತ್ತು ಉದ್ಯೋಗ ಸ್ಥಾನದ ಅಧಿಪತಿಗಳಿಂದ ಕಂಡುಬರುವಂಥದ್ದು. ಉದ್ಯೋಗ ಸ್ಥಾನದಲ್ಲಿ ಸ್ಥಿತನಾಗಿರ್ತಕ್ಕಂತಹ ಶನೈಶ್ಚರನಿಂದ ಅನೇಕರಿಗೆ ಅತ್ಯುತ್ತಮವಾದ ಲಾಭ ಉಂಟಾಗಿ ವಿದೇಶಿ ಯೋಗಗಳು, ವಿದೇಶಿ ಹಣದ ಯೋಗ, ವಿದೇಶಿ ಪ್ರಯಾಣದ ಯೋಗ, ವಿದೇಶದಲ್ಲಿ ಕೆಲಸ ಮಾಡುವ ಯೋಗ ಇತ್ಯಾದಿಗಳು ಖಂಡಿತವಾಗಿಯೂ ಕಂಡುಬರುತ್ತದೆ. ದೀರ್ಘಕಾಲಿಕವಾದ ಯೋಗವನ್ನು ಸೃಷ್ಟಿ ಮಾಡುವ ಶಕ್ತಿ ಶನೈಶ್ಚರನಿಗಿರುವುದರಿಂದ ಕಾರ್ತಿಕ ಮಾಸದಲ್ಲಿ ಉದ್ಯೋಗದಲ್ಲಿ ಅತ್ಯುನ್ನತಿಯು ಕೂಡ ಕಂಡುಬರುವ ಎಲ್ಲ ಲಕ್ಷಣಗಳು ಕಂಡುಬರುತ್ತದೆ. ಆದ್ದರಿಂದ ಉದ್ಯೋಗ ಕ್ಷೇತ್ರ ಅತಿ ದೊಡ್ಡ ಕ್ಷೇತ್ರವಾಗಿ ತಮಗೆ ಪರಿಣಮಿಸುವ ಮಹಾಯೋಗ ಇಲ್ಲಿ ಕಂಡುಬರ್ತದೆ. ಗುರುವಿನ ದೃಷ್ಟಿಯೂ ಕೂಡ ಉದ್ಯೋಗ ಕ್ಷೇತ್ರಕ್ಕಿದ್ದು ಉದ್ಯೋಗ ಕ್ಷೇತ್ರದಲ್ಲಿ ನಿರೀಕ್ಷೆ ಮೀರಿದ ಆದಾಯದ ಒಂದು ವ್ಯವಸ್ಥೆ ಕೂಡ ಆಗಬಲ್ಲದು. ಅದರಲ್ಲೂ ಸ್ವ ಉದ್ಯೋಗ ಮಾಡ್ತಕ್ಕಂಥವರು, ಟ್ರೇಡಿಂಗಲ್ಲಿರುವಂಥವರು, ಶೇರ್ ಮಾರ್ಕೆಟಲ್ಲಿ ಇದ್ದವರು ಸ್ವಲ್ಪ ಚಿಂತಿಸಿ ಯೋಚಿಸಿ ಅದರಲ್ಲಿ ಮುಂದೆ ಮುಂದುವರಿದರೆ ಅತಿ ದೊಡ್ಡ ಲಾಭದ ಸಂಪೂರ್ಣ ಯೋಗ, ಜೀವನದ ಅತಿ ದೊಡ್ಡ ಬೆಳಕು, ಜೀವನಕ್ಕೆ ಅತಿ ದೊಡ್ಡ ಬುನಾದಿಯಾಗಬಲ್ಲದು. ಮನೆ ಕಟ್ಟುವಂತಹ ಚಿಂತೆ ಇದ್ದವರಿಗೂ ಕೂಡ ಗುರುವಿನ ಅನುಗ್ರಹವಿದ್ದಲ್ಲಿ, ಧನಾತ್ಮಕ ಚಿಂತನೆ ಇದ್ದಲ್ಲಿ ಅತಿ ಉತ್ತಮವಾದಂತಹ ಫಲವನ್ನು ನೀಡುವ ಸಾಧ್ಯತೆಗಳು ಈ ಕಾರ್ತಿಕ ಮಾಸದ ಗ್ರಹಸ್ಥಿತಿಗಳಿಂದ ಶಕ್ಯವಿದೆ. ಸಹೋದರ ಸ್ಥಾನದಲ್ಲಿ ಕೇತು ಇರುವುದರಿಂದಾಗಿ ಮಾತು ಬಿಡುವಂಥದ್ದು ಸಹೋದರಲ್ಲೇ ಮಾಡಿದ್ದರಿಂದ ದೋಷ ಉಂಟಾಗಿ ಆ ಮಾತುಕತೆಯು ಸರಿಯಾದ ಕ್ರಮದಲ್ಲಿ ಇಲ್ಲದೇ ಇದ್ದಾಗ ಅತಿ ದೊಡ್ಡ ದೋಷ ಉಂಟಾಗಿ ತೊಂದರೆಯನ್ನು ಅನುಭವಿಸಬೇಕಾಗಬಹುದು. ಅದಕ್ಕಾಗಿ ಗಣಪತಿಯ ಆರಾಧನೆ ಮತ್ತು ಗಣಪತಿಗೆ ನೈವೇದ್ಯವನ್ನು ನೀಡಿ ಸಹೋದರರ ಕ್ಷೇತ್ರದಲ್ಲಿ ಅಥವಾ ಕೆಲವೊಂದಿಷ್ಟು ಮಾತುಕತೆಗಳಲ್ಲಿ ವಿಘ್ನಗಳನ್ನು ಎದುರಿಸುವ ಸಾಧ್ಯತೆಗಳೇ ಹೆಚ್ಚಿರುವುದರಿಂದಾಗಿ ಅನೇಕ ವಿಷಯದ ಮಾತುಕತೆಗಳು, ಉದಾಹರಣೆ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವರು ಅಥವಾ ಇನ್ಯಾವುದೋ ಒಂದು ವ್ಯವಹಾರದಲ್ಲಿ ಮಾತುಕತೆಯನ್ನು ಮಾಡುವಂಥವರು, ಬಿಸ್ನೆಸ್ ಮಾಡುವಾಗ ಮಾತುಕತೆ ಅತಿ ಮುಖ್ಯ ಆಗ್ತದೆ. ಅಲ್ಲೂ ಕೂಡ ಎಲ್ಲರೂ ಹಿನ್ನಡೆ ಆಗ್ತಾಯಿದ್ದರೆ, ವಿಘ್ನಗಳು ಬರ್ತಾಯಿದ್ದರೆ ಗಣಪತಿಗೆ ನೈವೇದ್ಯವನ್ನು ಸರಿಯಾಗಿ ಕೊಡ್ತಾ ಉತ್ತಮವಾದ ನೈವೇದ್ಯವನ್ನು ಕಡಲೆಕಾಳು ಇತ್ಯಾದಿ ನೈವೇದ್ಯವನ್ನು ಕೊಟ್ಟು ಪ್ರಾರ್ಥನೆ ಮಾಡಿಕೊಳ್ಳತಕ್ಕಂಥದ್ದು, ಹರಕೆಯನ್ನು ಮಾಡದೇ ಇರುವಂಥದ್ದು ಮತ್ತು ಉತ್ತಮವಾದಂತಹ ಪ್ರಾರ್ಥನೆಯ ಮೂಲಕವಾಗಿ ಆ ಗಣಪತಿಯಲ್ಲಿ ಬೇಡಿಕೊಳ್ಳುವಂಥದ್ದು ಅತಿ ಮುಖ್ಯವಾಗಿ ಇಲ್ಲಿ ಕಂಡುಬರುವಂಥ ಲಕ್ಷಣಗಳು. ಅದರ ಮೂಲಕ ನಿಮ್ಮ ಮಾತುಕತೆಯಲ್ಲಿ ಯಶಸ್ಸಾಗುತ್ತದೆ. ಅದಕ್ಕೋಸ್ಕರವಾಗಿ ನಿಮಗೂ ಕೂಡ ಈ ಕಾರ್ತಿಕ ಮಾಸ ಅತ್ಯಂತ ಉತ್ತಮ ಫಲವನ್ನು ನೀಡಲಿ ಎಂಬುವ ಆಶಯದೊಂದಿಗೆ ಈ ಗಣಪತಿಯ ಪ್ರಾರ್ಥನೆಯನ್ನು ನಾವು ಕೂಡ ನಿಮ್ಮ ಪರವಾಗಿ ಮಾಡ್ತೇವೆ. ಇದೇ ಒಂದು ಪ್ರಾರ್ಥನೆಯನ್ನು ನಿರಂತರವಾಗಿ ನಾಗಶಕ್ತಿ ವಿನಾಯಕ ನಾವು ನಂಬಿದ ದೇವರಾಗಿ ನಿಮಗೂ ಆ ನಾಗಶಕ್ತಿ ವಿನಾಯಕ ಸಂಪೂರ್ಣವಾಗಿ ವಿಘ್ನ ನಿವಾರಣೆಯನ್ನು ಮಾಡಲಿ ಎನ್ನುವ ಮಾತಿನೊಂದಿಗೆ ಅವನ ಪ್ರಾರ್ಥನೆಯನ್ನು ಪ್ರಾರಂಭಿಸ್ತೇವೆ. ವಿದ್ಯಾ ವಿವಾಹ ಯಜ್ಞಾನಾಂ ವಂದೇ ವಿಘ್ನ ನಿವಾರಿಣಂ ನಾಗಶಕ್ತಿ ಸಮಾಯುಕ್ತಂ ನಾಗಯಜ್ಞೋಪವೀತಿನಂ ನಾಗಯಜ್ಞೋಪವೀತೇನ ಭೂಷಿತೋ ಯಜ್ಞಕಾರಣ ಬ್ರಹ್ಮಾಂಡವ್ಯಾಪಿನಂ ವಂದೇ ನಾಗಶಕ್ತಿ ವಿನಾಯಕಂ. ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿವಿನಾಯಕಂ. ಗಂಭೀರವದನಂ ದೇವಂ ಗಂಭೀಜಾಕ್ಷರಗರ್ವಿತಂ ಗಕಾರರೂಪಸರ್ವಸ್ವಂ ಗಂ ಗಣೇಶಂ ನಮಾಮ್ಯಹಂ. ಈ ರೀತಿಯಾಗಿ ನೀವು ಕೂಡ ಪ್ರಾರ್ಥನೆ ಮಾಡಿಕೊಂಡು ವಿಘ್ನಗಳಿಂದ ದೂರ ಆಗಿ. ಮತ್ತು ನೀಚ ರಾಶಿಯಲ್ಲಿದ್ದಂತಹ ಶುಕ್ರನು ಪಂಚಮಕ್ಕೆ ಪ್ರವೇಶ ಮಾಡುತ್ತಿರುವುದರಿಂದಾಗಿ ವಿದ್ಯಾಕ್ಷೇತ್ರದಲ್ಲಿ ನಿಮ್ಮ ಜ್ಞಾನವು, ನಿಮ್ಮ ಕೌಶಲ್ಯವು, ನಿಮ್ಮ ನಿಪುಣತೆಯು ಮತ್ತು ನಿಮ್ಮ ಎಲ್ಲ ರೀತಿಯಾದ ಕೌಶಲ್ಯವು ಅತ್ಯುತ್ತಮವಾದ ರೀತಿಯಲ್ಲಿ ಪ್ರಕಾಶಗೊಳ್ಳುವಂತಹ ಯೋಗ ಬಂದಿದೆ. ಇದರಿಂದಾಗಿ ನಿಮ್ಮ ಜ್ಞಾನಕ್ಷೇತ್ರದ ಅಭಿವೃದ್ಧಿಯಾಗುವುದರ ಜೊತೆಗೆ ನಿಮ್ಮ ಜ್ಞಾನವು ನಿಮ್ಮ ಜೀವನಕ್ಕೆ ಅತ್ಯುತ್ತಮವಾಗಿ ಉಪಯೋಗವಾಗುವ ಯೋಗ. ಆದ್ದರಿಂದಾಗಿ ನಿಮ್ಮಲ್ಲಿರುವಂತಹ ಯಾವ ಕೌಶಲ್ಯ ಇದೆ, ಇದು ಸಂಪೂರ್ಣವಾಗಿ ಉಚಿತ ರೀತಿಯಲ್ಲಿ ಉಪಯೋಗಕ್ಕೆ ಒಳಪಟ್ಟು ಉತ್ತಮ ಆದಾಯಕ್ಕೂ ಕೂಡ ಕಾರಣವಾಗಬಹುದು. ಉತ್ತಮ ಜ್ಞಾನಾರ್ಜನೆಗೂ ಕೂಡ ಇದು ಅತ್ಯುತ್ತಮವಾದಂತಹ ಒಂದು ಸಕಾಲ. ವಿವಾಹೇಚ್ಛುಕರಿಗಂತೂ ಅತ್ಯಂತ ಅದ್ಭುತವಾದ ಯೋಗ ಈ ಮಿಥುನ ರಾಶಿಯವರಿಗೆ ಶುಕ್ರ ಮತ್ತು ಗುರುವಿನಿಂದ ಕಂಡು ಬರ್ತಾ ಇದೆ. ಹಾಗಾಗಿ ನಿಮ್ಮ ನಿಮ್ಮ ಜಾತಕದ ಪರಿಶೀಲನೆಯನ್ನು ಮಾಡಿಕೊಂಡು, ಜಾತಕ ಇಲ್ಲದವರು ಪ್ರಶ್ನೆಯ ಆಧಾರವಾಗಿ ಇಟ್ಟುಕೊಂಡು ಪ್ರಶ್ನೆ ಶಾಸ್ತ್ರದ ಮೂಲಕ ಪರಿಹಾರವನ್ನು ಕಂಡುಕೊಂಡು ವಿವಾಹಾದಿಗಳಲ್ಲಿ ತೊಡಗಿಸಿಕೊಳ್ಳುವುದು ಒಳ್ಳೆಯದು. ಇನ್ನು ಉದ್ಯೋಗಾರ್ಥಿಗಳಂತೂ ಅತ್ಯುತ್ತಮವಾದ ಲಾಭವನ್ನು ಹೊಂದಿದ್ದಾರೆ. ಹಣಕಾಸಿಗಾಗಿಯೂ ಕೂಡ ಗುರುವಿನ ಸಂಪೂರ್ಣ ಯೋಗ ಕಂಡು ಬರ್ತಾ ಇದೆ. ಏಕಾದಶದಲ್ಲಿ ಪೌರ್ಣಿಮೆಯು ಪಂಚಮದಲ್ಲಿ ಅಮಾವಾಸ್ಯೆಯೂ ಆಗುವಂಥದ್ದು ನಿಮ್ಮ ಆಧ್ಯಾತ್ಮಿಕ ಅಲೌಕಿಕ ಅನಂತ ಪ್ರಯಾಣಕ್ಕೆ ಒಂದು ದೊಡ್ಡ ಬುನಾದಿ ಹಾಕಿಕೊಡಬಲ್ಲದು. ಲೌಕಿಕವಾದ ವ್ಯವಹಾರದಲ್ಲೂ ಯಶಸ್ಸನ್ನು ಕೊಡುತ್ತಾ ಅಲೌಕಿಕವಾದ ಸಾಧನೆಯಲ್ಲೂ ಕೂಡ ಚಂದ್ರನು ಮಾತೃಕಾರಕನಾಗಿ ನಿತ್ಯ ತಾಯಿ ತಂದೆಗೆ ನಮಸ್ಕಾರ ಮಾಡುವಂತಹ ವ್ಯಕ್ತಿಗಳಿಗೆ ಆಧ್ಯಾತ್ಮಿಕ ಪ್ರಪಂಚದಲ್ಲೂ ಅತಿದೊಡ್ಡ ಯೋಗವನ್ನು ನೀಡಬಲ್ಲ ಮಹಾ ಯೋಗ ಈ ಒಂದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ. ಈ ಹುಣ್ಣಿಮೆಯಂದು ಯಾರು ಸಂಪೂರ್ಣ ಮಗ್ನರಾಗಿ ಧ್ಯಾನಾಸಕ್ತರಾಗಬಲ್ಲರು, ಪೌರ್ಣಿಮೆಯ ಚಂದ್ರನಿಂದಾಗಿ ಅತಿ ದೊಡ್ಡ ಲಾಭ ನಿಮಗೆ ಕಂಡುಬರ್ತದೆ. ಆಧ್ಯಾತ್ಮಿಕ ಲಾಭವೂ ಕೂಡ ಹೌದು, ಧನಾತ್ಮಕ ಲಾಭವೂ ಕೂಡ ಹೌದು. ಇನ್ನು ಆ ಒಂದು ಪಂಚಮದಲ್ಲಿಯೇ ಅಮಾವಾಸ್ಯೆ ಆಗುವುದರಿಂದ ನಿಮ್ಮ ಜ್ಞಾನ ಕ್ಷೇತ್ರದಲ್ಲಿ ಉಂಟಾಗುವಂಥ ಈ ಅಮಾವಾಸ್ಯೆ ಈ ಮಿಥುನ ರಾಶಿಯವರಿಗೆ ದೊಡ್ಡ ಅಧ್ಯಾತ್ಮ ಸಾಧನೆಗೆ ಮಹಾ ಸಹಾಯಕಾರಿಯಾಗಿ ಕಂಡುಬರ್ತಾ ಇದೆ. ಹಾಗಾಗಿ ರವಿಯ ಜೊತೆಗೆ ಅಮಾವಾಸ್ಯೆ ತುಲಾರಾಶಿಯಲ್ಲಿ ಪಂಚಮದಲ್ಲಿ ಉಂಟಾಗತಕ್ಕಂಥದ್ದು ನಿಮ್ಮ ಜ್ಞಾನ ಕ್ಷೇತ್ರ ಅಧ್ಯಾತ್ಮ ಜ್ಞಾನದ ಆಳವನ್ನು ತಲುಪುವಂಥ ಯೋಗ. ಅಂತಹ ಮಹಾಯೋಗ ನಿಮ್ಮದಾಗಲಿ. ಅದು ನಿಮ್ಮ ಜೀವನಕ್ಕೂ ಇಹಕ್ಕೂ ಪರಕ್ಕೂ ಕೂಡ ಸಂಪೂರ್ಣವಾದಂತಹ ಶುಭವನ್ನುಂಟು ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಲಿ. ಅಂತಹ ಒಂದು ವಿಶಿಷ್ಟವಾದ ಅನುಷ್ಠಾನ ಅಮಾವಾಸ್ಯೆ ಮತ್ತು ಪೌರ್ಣಿಮೆಯ ದಿನ ನಿಮ್ಮಿಂದ ಉಂಟಾಗಲಿ ಎಂದು ನಾವು ಆಶಿಸುತ್ತೇವೆ. ಹಾಗೆಯೇ ಆತ್ಮಕಾರಕನಾದಂತಹ ರವಿಯು ಆ ಚಂದ್ರನ ಜೊತೆ ಮನಃಕಾರಕ ಚಂದ್ರನ ಜೊತೆಗೆ ಪಂಚಮದಲ್ಲಿಯೇ ಶುಕ್ರ ಗ್ರಹ ಸಮೇತನಾಗಿ ಪಂಚಮಾಧಿಪತಿಯು ಮತ್ತು ಚತುರ್ಥಾಧಿಪತಿ ಮತ್ತು ಲಗ್ನಾಧಿಪತಿಯ ಜೊತೆಗೂ ಏಕಾದಶಾಧಿಪತಿಯ ಜೊತೆಗೂ ಇರುವುದರಿಂದ ಇದು ಅತಿದೊಡ್ಡ ಅಧ್ಯಾತ್ಮ ಲಾಭದ ಸಂಕೇತವೇ ಸರಿ. ಇನ್ನು ಪಂಚಮದಲ್ಲಿ ಶುಕ್ರ ರವಿ ಕುಜ ಬುಧರು ಸ್ವಲ್ಪ ದಿನ ಕಂಡುಬಂದು ಇಲ್ಲಿ ಶುಕ್ರನ ಒಂದು ಪ್ರಯಾಣದ ನಂತರ ತುಲಾರಾಶಿಗೆ ಅತ್ಯುತ್ತಮವಾದ ಯೋಗ, ನೀಚತ್ವವನ್ನು ಬಿಟ್ಟು ಹೋಗಿರುವಂತಹ ವ್ಯಯಾಧಿಪತಿ. ಹಾಗಾಗಿ ಕಳೆದು ಹೋಗಿರುವುದನ್ನು ಸಂಪೂರ್ಣ ಪುನಃ ಪಡೆಯುವಂತಹ ಮಹಾಯೋಗ ಕೂಡ ಹೌದು. ಇನ್ನು ಭಾಗ್ಯದಲ್ಲಿ ರಾಹು ಇರುವುದರಿಂದಾಗಿ ನಿಮಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಕುಲದೇವತೆಯ ಆರಾಧನೆಯ ಫಲವನ್ನು ಪಡೆಯುವಲ್ಲಿ ಹಿನ್ನಡೆ ಆಗುವ ಲಕ್ಷಣ ಕಾರ್ತಿಕ ಮಾಸದಲ್ಲಿರುವುದರಿಂದ ಕಾರ್ತಿಕ ಮಾಸದಲ್ಲಿ ಕುಲದೇವರಿಗೆ ಪ್ರತಿನಿತ್ಯ ನೀವು ಮನೆಯಲ್ಲೇ ಇದ್ದು ನಿತ್ಯವೂ ಕುಲದೇವರ ದೇವಾಲಯಕ್ಕೆ ಹೋಗದೇ ಇದ್ದರೂ ಕೂಡ ಕನಿಷ್ಠ ಪಕ್ಷ 5 ಹಣತೆಗಳನ್ನು ನಿಮ್ಮ ಮನೆಯ ತುಳಸಿ ಕಟ್ಟೆಯ ಎದುರಲ್ಲೋ ಅಥವಾ ಮನೆಯ ದೇವರ ಮನೆಯ ಎದುರಲ್ಲೋ ನಿಮ್ಮ ಕುಲದೇವರನ್ನು ಪ್ರಾರ್ಥಿಸಿ ಮನೆಯವರೆಲ್ಲರೂ ಕೂಡ ಐದೈದು ಹಣತೆಯನ್ನು ಹಚ್ಚಿ ಬರುವುದು ಒಳ್ಳೆಯದು, ಹಚ್ಚುವುದು ಒಳ್ಳೆಯದು. ಯಾಕೆಂದರೆ ರಾಹು ಭಾಗ್ಯದಲ್ಲಿದ್ದು ಕುಲದೇವತಾ ಆರಾಧನೆಯ ಫಲಕ್ಕೆ ಹಿನ್ನಡೆಯಾಗುವ ಲಕ್ಷಣ ಇರುವುದರಿಂದ ಇಷ್ಟೆಲ್ಲ ಒಳ್ಳೆಯ ಯೋಗಗಳಿದ್ದರೂ ಕೂಡ ಆ ಒಂದು ವಿಫಲತೆ ಕಂಡುಬರಬಹುದು. ಆದ್ದರಿಂದಾಗಿ ರಾಹುವಿನ ಕೆಟ್ಟ ಪ್ರಭಾವವನ್ನು ದೂರ ಮಾಡಿಕೊಳ್ಳಲು ಕಾರ್ತಿಕ ಮಾಸದಲ್ಲಿ ಕುಲದೇವರಿಗೆ ದೀಪಾರಾಧನೆಯನ್ನು ಮಾಡುವಂಥದ್ದು. ಎರಡನೇದಾಗಿ ಯಾವುದಾದರೂ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡ್ತಕ್ಕಂಥದ್ದು ಮತ್ತು ರಾಹುವಿನ ದೋಷ ನಿವಾರಣೆಗಾಗಿ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುವುದಕ್ಕೆ ಅಡ್ಡಿಯಾಗುವಂತಹ ರಾಹುವಿನ ದೋಷ ನಿವಾರಣೆಗಾಗಿ ಈ ಒಂದು ಮಾಸ ಸಂಪೂರ್ಣವಾಗಿಯೂ ಮತ್ತು ರಾಹು ಕುಂಭದಲ್ಲಿ ಇರುವಷ್ಟು ದಿನವೂ ಕೂಡ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ನಿಮಗೆ ಆ ಒಂದು ಶಾರ್ಟ್ಸಲ್ಲಿ ಹೋದರೆ ಅಲ್ಲಿ ಪವರ್ಫುಲ್ ನಾಗಮಂತ್ರ ಎಂಬುದು ನಿಮಗೆ ಲಭ್ಯವಾಗುತ್ತೆ. ಅದನ್ನು ಖಂಡಿತವಾಗಿ ನೀವು ನಿತ್ಯ ಪಠನ ಮಾಡುವುದರಿಂದ ರಾಹುವಿನಿಂದ ಉಂಟಾಗುವ ದೋಷ ಕೂಡ ನಿವಾರಣೆ ಆಗ್ತದೆ. ಆಗ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುವುದಕ್ಕಾಗಿ ರಾಹುವಿನ ಒಂದು ನಿವೃತ್ತಿ ಉಂಟಾಗ್ತದೆ, ರಾಹುವಿನ ದೋಷದ ನಿವೃತ್ತಿ ಉಂಟಾಗ್ತದೆ. ಆ ದೋಷದ ನಿವೃತ್ತಿ ಉಂಟಾದರೆ ನಿಮ್ಮ ಕುಲದೇವತಾ ಆರಾಧನೆಯ ಫಲ ನಿಮಗೆ ಲಭ್ಯವಾಗಬಲ್ಲದು. ಆದರೆ ಆ ಫಲ ಲಭ್ಯವಾಗಬೇಕು ಅಂತಾದರೆ ನೀವು ಖಂಡಿತವಾಗಿಯೂ ತಾಯಿ, ತಂದೆ, ಗುರು, ಗಣಪತಿ, ಕುಲದೇವರನ್ನು ಭಕ್ತಿಪೂರ್ವಕವಾಗಿ ನಿತ್ಯವೂ ಆರಾಧನೆ ಮಾಡಿ. ನಿಮ್ಮ ಮೇಲೆ ನೀವು ಸಂಪೂರ್ಣ ನಂಬಿಕೆಯನ್ನು ಇಟ್ಟುಕೊಳ್ಳಿ. ಆಗ ನಿಮಗೆ ದೇವರ ಮೇಲೆ ಸಂಪೂರ್ಣ ನಂಬಿಕೆ ಇರ್ತದೆ. ನಿಮ್ಮ ದೇವರ ಮೇಲೆ ನಂಬಿಕೆ ಇದ್ದರೆ ನಿಮ್ಮ ಮೇಲೆ ನಿಮಗೆ ಸಂಪೂರ್ಣ ನಂಬಿಕೆ ಇರ್ತದೆ. ಅಂತಹ ಉತ್ತಮವಾದ ಫಲ ನಿಮಗೆ ಸಿಗಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋವನ್ನು ನಾವು ಮಾಡಿರ್ತೇವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಕಾರ್ತಿಕ ಮಾಸ ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕನ್ನು ನೀಡಲಿ ಎಂಬುದಾಗಿ ನಾವು ನಂಬಿದ ನಾಗಶಕ್ತಿ ವಿನಾಯಕನಲ್ಲಿ ಪ್ರಾರ್ಥಿಸುತ್ತೇವೆ.
ಮಿತ್ರರೇ, ನಮ್ಮ ಚಾನಲನ್ನು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆಯೇ ಶೇರ್ ಮಾಡುವ ಮೂಲಕವಾಗಿ ನಮ್ಮ ಈ ಉತ್ತಮ ಮಾಹಿತಿಯ ವಿಡಿಯೋಗಳನ್ನು ಎಲ್ಲರಿಗೂ ಕೂಡ ಹಂಚಬೇಕಾಗಿ ವಿನಂತಿ. ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಮ್ಮ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ಲಭ್ಯವಾಗುವಂತೆ ಕಲ್ಪಿಸಿಕೊಳ್ಳಿ ಎಂಬ ವಿನಂತಿಯ ಜೊತೆಗೆ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಈ ಕಾಮೆಂಟ್ಗಳನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮತ್ತು ಮುಖ್ಯವಾದ ವಿಷಯಕ್ಕೆ ಬರ್ತೇನೆ ಮಿತ್ರರೇ. ಈ ಕಾಲಘಟ್ಟದ ವಿದ್ಯಾರ್ಥಿಗಳಲ್ಲಿ ನಿರಾಸೆ ಹತಾಶೆಗಳು ಹೆಚ್ಚುತ್ತಿದ್ದು, ಸಂಸ್ಕಾರದ ಪ್ರಮಾಣವೂ ದಿನೇ ದಿನೇ ಕುಗ್ಗುತ್ತಿದ್ದು, ಅವರ ಉತ್ತಮ ಯಶಸ್ಸಿನ ದಾರಿ ದುರ್ಗಮವಾಗುತ್ತಿದೆ. ಅಂತೆಯೇ ವಿವಾಹ ಸಮಯಕ್ಕೆ ಕಾಲಿಡುತ್ತಿರುವ ಯುವಕ ಯುವತಿಯರು ಕಾಲಘಟ್ಟದ ಅನಿವಾರ್ಯತೆಯ ಹೊಡೆತಕ್ಕೆ ಸಿಲುಕಿ ಜೀವನ ನಿರೂಪಣೆಯ ದಾರಿಯಲ್ಲಿ ಭಯ ಆತಂಕಗಳಿಗೆ ಸಿಲುಕಿ ತ್ರಿಶಂಕು ಜೀವನ ನಡೆಸುತ್ತಾ ಇತ್ತ ದೇವರನ್ನು ಜ್ಯೋತಿಷವನ್ನು ನಂಬಲಾಗದ ಸ್ಥಿತಿಯಲ್ಲೂ ಅತ್ತ ಜಾಬ್ ಪಡೆದುಕೊಳ್ಳುವಲ್ಲಿ ಮತ್ತು ಅದರಲ್ಲಿ ಯಶಸ್ಸನ್ನು ಪಡೆಯುವಲ್ಲಿ ಹಿನ್ನಡೆ ಪಡೆದು ಜೀವನವನ್ನು ಅರ್ಥಹೀನವನ್ನಾಗಿ ಮಾಡಿಕೊಳ್ಳುವತ್ತ ದಿಗ್ಭ್ರಮೆಗೆ ಸಿಲುಕಿರುವುದು ಕಹಿ ಸತ್ಯ.
ತಮ್ಮ ಮಗಳು ಮತ್ತು ಮಗ ಇದನ್ನೆಲ್ಲ ನಂಬುವುದಿಲ್ಲ ಸ್ವಾಮಿ ಎನ್ನುವರು ನಮ್ಮಲ್ಲಿ ಅವರನ್ನು ಕರೆದುಕೊಂಡು ಬನ್ನಿ. ಅವರು ಖಂಡಿತ ಕೆಟ್ಟವರಲ್ಲ, ಅವರು ನಿಮ್ಮ ಮಕ್ಕಳು ಕಾಲಘಟ್ಟದ ಪರಿಣಾಮಕ್ಕೆ ಒಳಗಾಗಿರುತ್ತಾರೆ. ಸರಿಯಾದ ಅರಿವು ಮೂಡಿಸಿ, ಸರಿಯಾದ ಮಾರ್ಗದರ್ಶನ ನೀಡಿ ಅವರ ಬಾಳು ಬೆಳಕಾಗುವಂತೆ ಮಾಡೋಣ. ಬನ್ನಿ, ಕೈ ಜೋಡಿಸಿ. ಅಂತೆಯೇ ಇವತ್ತಿನ ಸಮಾಜದಲ್ಲಿ ಅದೆಷ್ಟು ಅಧ್ಯಯನ ಮಾಡಿ ಉತ್ತಮವಾದಂತಹ ಜಾಬಲ್ಲಿ ಇದ್ದು ಉತ್ತಮವಾದ ಧನವನ್ನು ಸಂಗ್ರಹಿಸುತ್ತಿದ್ದರೂ ಕೂಡ ನೆಮ್ಮದಿ ಇಲ್ಲದೇ ಇರುವಂತಹ ಜೀವನವನ್ನು ಸಾಗಿಸುತ್ತಿರುವವರ ಸಂಖ್ಯೆ ಹೆಚ್ಚುತ್ತಿರುವುದು ನಿರಾಶಾದಾಯಕ. ಅಂತಹ ಯಾವುದೇ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಮ್ಮನ್ನು ಭೇಟಿಯಾಗಿ ಸರಿಯಾದ ಮಾರ್ಗದರ್ಶನ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು ಮಿತ್ರರೇ.